ಭರವಸೆಯ ನಾಯಕ ನಟ ನವೀನ್ ಶಂಕರ್ ಅವರು ಹಲವು ಸಿನಿಮಾಗಳಲ್ಲಿ ನಾಯಕರಾಗಿ, ಖಳನಾಯಕರಾಗಿ ಕೂಡ ಅಭಿನಯಿಸಿದ್ದಾರೆ. ಅವರ ಅಭಿನಯವನ್ನು ನೋಡಿ ಕರ್ನಾಟಕ ಜನ ಮೆಚ್ಚಿಕೊಂಡಿದ್ದಾರೆ. ಹೊಂದಿಸಿ ಬರೆಯಿರಿ ಆಗಿರ್ಬೋದು, ಹೊಯ್ಸಳ, ಸಲಾರು ಮುಂತಾದವುಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಹೊಯ್ಸಳ ಮತ್ತು ಸಲಾರಲ್ಲಿ ವಿಲನ್ ಕ್ಯಾರೆಕ್ಟ್ರನ್ನು ಮಾಡಿದರು. ಅದರಲ್ಲಿ ಸೈಲೆಂಟ್ ವಿಲನ್ ಕ್ಯಾರೆಕ್ಟ್ರು ಮಾಡಿದರು. ಹಾಗೆ ಗುಲ್ಟು ಅವರ ಮೊದಲೇ ಚಿತ್ರ, ಅದರಲ್ಲಿ ಹೀರೋ ಆಗಿ ನಟಿಸಿದರು. ನಂತರ ಹೊಂದಿಸಿ ಬರೆಯಿರಿ, ಛತ್ರಪತಿ ಸಿನಿಮಾಗಳಲ್ಲಿ ಅವರು ತಮ್ಮ ನಟನೆಯಿಂದ ಗುರುತಿಸಿಕೊಂಡಿದ್ದರು. ಈಗ ಮತ್ತೆ ಅವರು ಖಳನಾಯಕರಾಗಿ ವಿಜೃಂಭಿಸಲಿದ್ದಾರೆ. ಇದರಲ್ಲಿ ವೈಲೆಂಟ್ ಆಗಿ ಅಭಿನಯಿಸಲು ಕಾತುರದಿಂದ ಅವರು ಕಾಯ್ತಾ ಇದ್ದಾರೆ. ಇದು ಶಿವರಾಜ್ ಕುಮಾರ್ ಅವರ ನೂರ ಮೂವತ್ತೊಂದನೇ ಚಿತ್ರ. ಇದರಲ್ಲಿ ವೈಲೆಂಟ್ ಖಳನಾಯಕನಾಗಿ ಅಭಿನಯಿಸಲಿದ್ದಾರೆ. ತನ್ನ ಪಾತ್ರಕ್ಕೆ ತುಂಬ ಸ್ಕೋಪ್ ಇದೆ, ಒಳ್ಳೆಯ ಪಾತ್ರ. shivanna ಅವರ ಎದುರು ನಾನು ಖಳನಾಯಕನಾಗಿ ನಟನೆ ಮಾಡ್ತಾ ಇರೋದು ತುಂಬ ಖುಷಿ ಇದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಈಗಾಗಲೇ ಅದರ ಶೂಟಿಂಗ್ ಕೂಡ ಪ್ರಾರಂಭವಾಗಿದೆ.